ಪಾರನಹಳ್ಳಿಯಲ್ಲಿ ಸಂಸದರಾದ ಎಸ್ ಮುನಿಸ್ವಾಮಿ ವಿರುದ್ಧ ವೈ ಸಂಪಂಗಿ ಬೆಂಬಲಿಗರ ಆಕ್ರೋಶ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷದ ಹಿನ್ನಡೆಗೆ ಸಂಸದರಾದ ಎಸ್ ಮುನಿಸ್ವಾಮಿರವರೇ ಕಾರಣ ಎಂದು ಆಕ್ರೋಶಿಸಿ ತಾಲೂಕಿನ ಪಾರನಹಳ್ಳಿಯಲ್ಲಿ ನಡೆದ ಬಿಜೆಪಿ ಜೆಡಿಎಸ್ ಸಮನ್ವಯ ಸಭೆಯಲ್ಲಿ ಸಂಪಂಗಿ ಬೆಂಬಲಿಗರು ಸಂಸದರಾದ ಮುನಿಸ್ವಾಮಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವೇದಿಕೆಯಲ್ಲಿದ್ದ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬುರವರಿಗೆ ಹಾಲಿ ಸಂಸದರಾದ ಎಸ್ ಮುನಿಸ್ವಾಮಿರವರಿಗೆ ಯಾವುದೇ ಕಾರಣಕ್ಕೂ ಕೆಜಿಎಫ್ ಕ್ಷೇತ್ರದ ಉಸ್ತುವಾರಿ ನೀಡಬೇಡಿ ಎಂದು ಒತ್ತಾಯಿಸಿದ್ದಾರೆ.
ನಾವೆಲ್ಲ ಸೇರಿ ಅವರನ್ನ ಗೆಲ್ಲಿಸಿ ಸಿಹಿ ತಿನ್ಬೇಕು. ನಾವು ಮಲ್ಲೇಶ್ ಬಾಬುನ ಗೆಲ್ಲಿಸ್ಬಿಟ್ಟು ಯಾಕೆ ಗೆಲ್ಲಬೇಕು, ಯಾಕೆ ಗೆಲ್ಲಬೇಕು ಅವರು ಅಂದ್ರೆ ಹಗ್ಗ ಜಗ್ಗಾಟ ನಡೀತಾ ಇದೆ. ಅದಕ್ಕೆ ಅವರಿದ್ದ ಅಷ್ಟೇ ಹೊರತು ಗೆಲ್ಲಬೇಕು ಅಂತ ನಿಲ್ಲಿಸಿ ಸ್ವೀಟ್ ಬಟ್ಟೆಗಳು ತಂದಿಟ್ಕೊಂಡವ್ರು. ಏನಕ್ಕೆ ಅಂದ್ರೆ ಈ ಬಗೆಯನ್ನ ಸೋಲಿಸ್ಬಿಟ್ಟು ಸ್ವೀಟ್ ತಿನ್ಬೇಕು ನಾವು. ಅವ್ರ ಪಾಪ ಮೊದಲೇ ಹೇಳಿದ್ರು, ಮಹಾತ್ಮ ಗಾಂಧಿಯವರು ಸ್ವತಂತ್ರ ಬಂದ ತಕ್ಷಣ ಅದನ್ನು ಹೇಳಿಲ್ಲ. ಅವರದ್ದು ಪಾರ್ಟಿ, ಅವ್ರು ಹೇಳಿದ ಮಾತನ್ನು ನೆರವೇರಿಸಿಕೊಡ್ಬೇಕು ನಾವು ಅಂತ ಹೇಳಿ ಕಾಂಗ್ರೆಸ್ ಪಾರ್ಟಿನ ಡಿಸಾಲ್ವ್ ಮಾಡಲಿಕ್ಕೆ ಈಗ ರಾಹುಲ್.